Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಪೋಸ್ಟ್ ಆಫೀಸ್ನಲ್ಲಿ ನಮ್ಮ ಒಂದು ಪೋಸ್ಟ್ ಮೂಲಕ ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ನಮ್ಮ ಯಾವುದಾದ್ರೂ ಒಂದು ಪಾರ್ಸಲ್ ಬರ್ತಾ ಇದೆ ಅಂದ್ಕೊಳ್ಳಿ. ಆ ಪಾರ್ಸಲ್ ಎಲ್ಲಿದೆ ಅಂತ ನಾವು ಯಾವ ರೀತಿ ಟ್ರ್ಯಾಕ್ ಮಾಡಬಹುದು ಅಂತ ಚರ್ಚೆ ಮಾಡೋಣ. ನಾವು ಫ್ಲಿಪ್ಕಾರ್ಟ್ ಅಥವಾ ಅಮೆಜಾನ್ನಲ್ಲಿ ನಾವು ಹೋಗಿಬಿಟ್ಟು ಟ್ರ್ಯಾಕಿಂಗ್ನಲ್ಲಿ ಚೆಕ್ ಮಾಡ್ಕೋತೀವಿ, ನಮ್ಮ ಪ್ರಾಡಕ್ಟ್ ಇನ್ನೂ ಎಷ್ಟು ದೂರ ಇದೆ, ಎಲ್ಲಿ ಬರ್ತಾ ಇದೆ ಅಂತ ನಾವು ನಿಖರವಾಗಿ ನಾವು ತಿಳ್ಕೊತೀವಿ. ಅದೇ ರೀತಿ ಪೋಸ್ಟ್ ಆಫೀಸ್ನಲ್ಲೂ ಕೂಡ ಆಪ್ಷನ್ ಇದೆ ಸ್ನೇಹಿತರೆ, ಯಾವ ರೀತಿ ನಾವು ನಮ್ಮ ಪ್ರಾಡಕ್ಟ್ ಎಲ್ಲಿ ಬರ್ತಾ ಇದೆ, ಯಾವ ಪ್ಲೇಸಲ್ಲಿ ಇದೆ ಅನ್ನೋದು ಕೂಡ ತೋರಿಸುತ್ತೆ. ಯಾವ ರೀತಿ ಅಂತ ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ನಿಮ್ಮ ಒಂದು ATM card ಇರ್ಬೋದು ಅಥವಾ ಪ್ಯಾನ್ ಕಾರ್ಡ್ ಇರ್ಬೋದು ಅಥವಾ ಚೆಕ್ ಬುಕ್ ಇರ್ಬೋದು, ಯಾವುದೇ ಒಂದು ಪಾರ್ಸಲ್ ಅದಲ್ಲದೆ ಮತ್ತೆ ಯಾವುದೇ ಪಾರ್ಸಲ್ ಕೂಡ ಅಲ್ಲಿಂದ ಬರ್ತಾ ಇದೆ ಅಂದರೆ ಅಲ್ಲಿ ನಮ್ಮ ನಂಬರ್ಗೆ SMS ಬರುತ್ತೆ ಸ್ನೇಹಿತರೆ. ಅಲ್ಲಿಂದ ಬುಕ್ಕಿಂಗ್ ಮಾಡ್ತಿರ್ಬೇಕಾದ್ರೆ ನಮ್ಮ ನಂಬರ್ನವರು ತೊಗೊಂಡಿರ್ತಾರೆ. ತಗೊಂಡ್ಬಿಟ್ಟು ಅಲ್ಲಿ ನಮ್ಮ ನಂಬರ್ಗೆ ಒಂದು SMS ಬರುತ್ತೆ, ನಿಮ್ಮ ಒಂದು ಪ್ರಾಡಕ್ಟ್ ಇದೆ, ಈ ಒಂದು ATM card ಇರ್ಬೋದು ಅಥವಾ ಚೆಕ್ ಬುಕ್ ಇರ್ಬೋದು, ಡಿಸ್ಪ್ಯಾಚ್ ಆಗಿದೆ, ಈ ರೀತಿ ಒಂದು ಅದರ ನಂಬರ್ ಇದೆ, ರೆಫರೆನ್ಸ್ ನಂಬರ್ ಅಥವಾ ಅದರ ಒಂದು ID ಏನಿರುತ್ತೆ ಅದು ಬಂದಿರುತ್ತೆ. ಇಲ್ಲಿ ಸ್ಕ್ರೀನ್ಶಾಟ್ ನೀವು ನೋಡ್ತಾ ಇರ್ಬೋದು. ಈ ರೀತಿ ಆ ಒಂದು ನಂಬರ್ನ ತಗೊಂಡು ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ, ಯಾವ ಪಾರ್ಸಲ್ ಎಲ್ಲಿದೆ, ಯಾವ ರೀತಿ, ಯಾವ ಸ್ಟೇಟಸ್ನಲ್ಲಿದೆ ಮತ್ತು ಇನ್ನೂ ನಮಗೆ ಎಷ್ಟು ಸಮಯ ತಗೊಳುತ್ತೆ ಅನ್ನೋದನ್ನು ಚೆಕ್ ಮಾಡ್ಕೋಬಹುದು. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇಲ್ಲಿ ಹೇಳ್ತೀನಿ. ಮೊದಲು ನಮ್ಮ ನಂಬರ್ನ ನೀವು ನೋಟ್ ಮಾಡಿ ಇಟ್ಕೊಳ್ಳಿ ಅಥವಾ ಕಾಪಿ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇಲ್ಲಿ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಇಂಡಿಯಾ ಪೋಸ್ಟ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಇಂಡಿಯಾ ಪೋಸ್ಟ್ ಅಂತ ಸರ್ಚ್ ಮಾಡಿದ ತಕ್ಷಣದಲ್ಲಿ ಇಲ್ಲಿ ಇಂಡಿಯಾ ಪೋಸ್ಟ್ ಅಂತ ಸರ್ಚ್ ಮಾಡಿದ್ದೀನಿ ನೋಡಿ. ಕೆಳಗಡೆ ಇಂಡಿಯಾ ಪೋಸ್ಟ್ನ ಒಂದು ವೆಬ್ಸೈಟ್ ಬರುತ್ತೆ, gov.in. ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಇಂಡಿಯಾ ಪೋಸ್ಟ್ ಅಂತ ಇಲ್ಲಿದೆ ನೋಡಿ, ಇಲ್ಲಿ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೇರವಾಗಿ ಈ ರೀತಿ ಒಂದು ಡ್ಯಾಶ್ಬೋರ್ಡ್ ಇಲ್ಲಿ ಓಪನ್ ಆಗಿದೆ. ಇಲ್ಲಿ ಕನ್ಸೈನ್ಮೆಂಟ್ ನಂಬರ್ ಅಂತೆ, ರೆಫರೆನ್ಸ್ ನಂಬರ್ ಹಾಗೂ ಕಂಪ್ಲೇಂಟ್ ಅಂತ ಮೂರು ಇದೆ. ನಾವು ಇಲ್ಲಿ ಕನ್ಸೈನ್ಮೆಂಟ್ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು, ಆಲ್ರೆಡಿ ಸೆಲೆಕ್ಟ್ ಆಗಿರುವಂಥದ್ದು. ಇಲ್ಲಿ ರೆಫರೆನ್ಸ್ ನಂಬರ್ ಕೂಡ ನೀವು ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ಕಂಪ್ಲೇಂಟ್ ಅಂದರೆ ನಾವು ಏನಾದರೂ ಕಂಪ್ಲೇಂಟ್ ಮಾಡಿದರೆ ಮಾತ್ರ ಸಂಬಂಧಪಡುತ್ತೆ. ಇಲ್ಲಿ ನಾವು ಮೊದಲು ಕನ್ಸೈನ್ಮೆಂಟ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಆ ಒಂದು ನಂಬರ್ನ ನಮ್ಮ SMSನಲ್ಲಿ ಬಂದಿರುತ್ತಲ್ಲ ರೆಫರೆನ್ಸ್ ನಂಬರ್, ಅದನ್ನು ಇಲ್ಲಿ ನಾವು ಹಾಕಬೇಕಾಗತ್ತೆ. ಹಾಕಿಬಿಟ್ಟು ಇಲ್ಲಿ ಕೆಳಗಡೆ ಒಂದು ಇಲ್ಲಿ ನೋಡಿ ಈ ರೀತಿ ಅದರ ಹಿಂದೆ ಮುಂದೆ ಏನಾದರೂ ಲೆಟರ್ಸ್ ಇದ್ದರೆ ಅವುಗಳನ್ನು ಕೂಡ ನೀವು ಹಾಕಬೇಕಾಗುತ್ತೆ. ಕೇವಲ ನಂಬರ್ಸ್ ಮಾತ್ರ ಅಲ್ಲ, ಅದರ ಮುಂದ್ಗಡೆ IN ಅಂತ ಇರುತ್ತೆ, ಹಿಂದ್ಗಡೆ JB JR ಹೀಗೆ ಏನಾದರೂ ಒಂದು ಸೀರಿಯಲ್ ಇರುತ್ತೆ, ಅದನ್ನು ಹಾಕಿಬಿಟ್ಟು ಇಲ್ಲಿ ಈ ಕ್ಯಾಪ್ಚಾ ಕೋಡ್ನ ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. 7 + 8 ಅಂತ ತೋರಿಸ್ತಾ ಇದೆ. ಇಲ್ಲಿ ಕೆಲವು ಬಾರಿ ಲೆಟರ್ಸ್ ಮಾತ್ರ ತೋರಿಸುತ್ತೆ, 4ರಿಂದ 5 ಅಂಕೆಗಳು ಮಾತ್ರ ತೋರಿಸುತ್ತೆ, ಅದನ್ನು ಸೇಮ್ ಟು ಸೇಮ್ ಹಾಕಬೇಕು. ಈ ರೀತಿ ಇಂಟು ಪ್ಲಸ್ ಮೈನಸ್ ಅಂತ ಏನಿದ್ರು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಇಲ್ಲಿ ಬಾಕ್ಸ್ನಲ್ಲಿ ಹಾಕಬೇಕಾಗುತ್ತೆ. ನಾನು ಕ್ಯಾಲ್ಕುಲೇಟ್ ಮಾಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಟ್ರ್ಯಾಕ್ ನಾವು ಅಂತ ಕೆಳಗಡೆ ಇರುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಿದ ಮೇಲೆ ಸ್ವಲ್ಪ ಇಲ್ಲಿ ವೇಟ್ ಮಾಡಿದ ನಂತರದಲ್ಲಿ ಅದರ ಒಂದು ಸ್ಟೇಟಸ್ ಇಲ್ಲಿ ಓಪನ್ ಆಗಿ ಬರುತ್ತೆ ಸ್ನೇಹಿತರೆ. ನೀವು ಸ್ವಲ್ಪ ವೇಟ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಕನ್ಸೈನ್ಮೆಂಟ್ ನಂಬರ್ನ ಒಂದು ಡೀಟೇಲ್ಸ್ ಅನ್ನೋದು ಓಪನ್ ಆಗಿ ಬಂದಿದೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು, ಬುಕ್ಡ್ ಆ್ಯಟ್ ಅಂತ ಇದೆ, ಅಂದರೆ ಯಾವ ಪ್ಲೇಸಲ್ಲಿ ಬುಕ್ ಆಗಿದೆ ಅನ್ನೋದನ್ನು. ಬುಕ್ಡ್ ಆನ್ ಅಂತ ಇದೆ, ಅಂದರೆ ಯಾವ ಡೇಟ್ಗೆ ಬುಕ್ ಆಗಿದೆ ಅಂತ ಇಲ್ಲಿ ಬರ್ತಾ ಇದೆ. ಟೈಮ್ ಕೂಡ ಇದೆ. ಹಾಗೆ ಇಲ್ಲಿ ಇಲ್ಲೆಲ್ಲ ಏನು ಪ್ಲ್ಯಾನ್ ಇದೆ ಎಲ್ಲವೂ ಕೂಡ ಇಲ್ಲಿ ಬರ್ತಾ ಇದೆ, ಯಾವ ಒಂದು ಪೋಸ್ಟ್ ಅಂತ. ಡೆಲಿವರಿ ಲೊಕೇಶನ್ ನೋಡ್ಬೋದು, ಇಲ್ಲಿ ಯಾವ ಡೆಲಿವರಿ ಎಲ್ಲಿವರೆಗೆ ಇದರ ಡೆಸ್ಟಿನೇಷನ್ ಇದೆ ಅನ್ನೋದನ್ನು ಕೂಡ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಪ್ರಸ್ತುತವಾಗಿ ಇದು ಎಲ್ಲಿದೆ ಅನ್ನೋದನ್ನು ಕೂಡ ಇಲ್ಲಿ ಟೈಮು, ಡೇಟು, ಯಾವ ಟೈಮ್ಗೆ ಯಾವ ಪ್ಲೇಸ್ನಿಂದ ಇದು ಬಿಟ್ಟಿದೆ, ಯಾವ ಪೋಸ್ಟ್ ಆಫೀಸ್ಗೆ ಬಂದಿದೆ ಎಲ್ಲವೂ ಕೂಡ ಇಲ್ಲಿ ನೋಡ್ಬೋದು. ಈ ಡೇಟ್ಗೆ ಇಲ್ಲಿಗೆ ಬಂದಿದೆ ಅಂತ ಎಲ್ಲವೂ ಕೂಡ ತೋರಿಸ್ತಾ ಇದೆ. ನಮ್ಮಲ್ಲಿ ಇನ್ನೂ ಬರಬೇಕಾದ್ರೆ ಎಷ್ಟು ಟೈಮ್ ತಗೊಳುತ್ತೆ ಅನ್ನೋದು ಕೂಡ ಇಲ್ಲಿ ಇದರ ಮೇಲೆ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಕರೆಂಟ್ ಸ್ಟೇಟಸ್ ಐಟಮ್ ಡಿಸ್ಪ್ಯಾಚ್ಡ್ ಅಂತ ಬರ್ತಾ ಇದೆ, ಅಂದರೆ ಐಟಮ್ ಆಲ್ರೆಡಿ ಡಿಸ್ಪ್ಯಾಚ್ ಆಗಿದೆ ಅಂತ ಬರ್ತಾ ಇದೆ. ಈ ರೀತಿ ನಾವು ಪೋಸ್ಟ್ ಆಫೀಸ್ನಲ್ಲಿ ನಮ್ಮ ಒಂದು ಸ್ಪೀಡ್ ಪೋಸ್ಟ್ ಪಾರ್ಸಲ್ನ ಈಸಿಯಾಗಿ ಟ್ರ್ಯಾಕ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ, ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.